ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜಿಸಲಾಗುತ್ತದೆ? ನಿಮ್ಮ ಆಯ್ಕೆಗಳು: A Bharat, B Nepal, C Egypt, D Japan. ನಿಮ್ಮ ಸರಿಯಾದ ಉತ್ತರ ಸಿ ಈಜಿಪ್ಟ್. ನಿಮ್ಮ ಎರಡನೆಯ ಪ್ರಶ್ನೆ, ಗರ್ಭ ಯಾವ ರಾಜ್ಯದ ಪ್ರಸಿದ್ಧ ಜನಪದ ನೃತ್ಯ ಆಗಿದೆ? ನಿಮ್ಮ ಆಯ್ಕೆಗಳು: A Gujarat, B Punjab, C Rajasthan, D Madhya Pradesh. ನಿಮ್ಮ ಸರಿಯಾದ ಉತ್ತರ ಎ ಗುಜರಾತ್. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಗೋಧಿ ಉತ್ಪಾದಿಸುವ ರಾಜ್ಯ ಯಾವುದು? ನಿಮ್ಮ ಆಯ್ಕೆಗಳು: A Punjab, B Uttar Pradesh, C Haryana, D Rajasthan. ನಿಮ್ಮ ಸರಿಯಾದ ಉತ್ತರ ಬಿ ಉತ್ತರ ಪ್ರದೇಶ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಪ್ರಪಂಚದ ಅತಿ ಉದ್ದವಾದ ನದಿ ಯಾವುದು? ನಿಮ್ಮ ಆಯ್ಕೆಗಳು: ಎ ಗಂಗಾ ನದಿ, ಬಿ ಅಮೆಜಾನ್ ನದಿ, ಸಿ ನೈಲ್ ನದಿ, ಡಿ ಕಾವೇರಿ ನದಿ. ನಿಮ್ಮ ಸರಿಯಾದ ಉತ್ತರ ಸಿ ನೈಲ್ ನದಿ. ನಿಮ್ಮ ಐದನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಬಸ್ ಸಂಚಾರವಿರುವ ನಗರ ಯಾವುದು? ನಿಮ್ಮ ಆಯ್ಕೆಗಳು: A Mumbai, B Bengaluru, C Delhi, D Chennai. ನಿಮ್ಮ ಸರಿಯಾದ ಉತ್ತರ ಬಿ ಬೆಂಗಳೂರು. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಆರನೆಯ ಪ್ರಶ್ನೆ, ವಿಶ್ವದ ಎರಡನೇ ತಾಜ್ಮಹಲ್ ಯಾವ ದೇಶದಲ್ಲಿದೆ? ನಿಮ್ಮ ಆಯ್ಕೆಗಳು: A Bangladesh, B Sri Lanka, C Bhutan, D Pakistan. ನಿಮ್ಮ ಸರಿಯಾದ ಉತ್ತರ ಎ ಬಾಂಗ್ಲಾದೇಶ್. ನಿಮ್ಮ ಏಳನೆಯ ಪ್ರಶ್ನೆ, ಪ್ರಥಮ ಎಟಿಎಂ ಯಾವ ದೇಶದಲ್ಲಿ ಸ್ಥಾಪಿಸಲಾಯಿತು? ನಿಮ್ಮ ಆಯ್ಕೆಗಳು: A Bharat, B China, C London, D America. ನಿಮ್ಮ ಸರಿಯಾದ ಉತ್ತರ ಸಿ ಲಂಡನ್. ನಿಮ್ಮ ಎಂಟನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಇಷ್ಟಪಡಲಾಗುವ ಹಣ್ಣು ಯಾವುದು? ನಿಮ್ಮ ಆಯ್ಕೆಗಳು: ಎ ಬಾಳೆಹಣ್ಣು, ಬಿ ಮಾವಿನ ಹಣ್ಣು, ಸಿ ಸೇಬಿನ ಹಣ್ಣು, ಡಿ ಕಿತ್ತಳೆ ಹಣ್ಣು.
ನಿಮ್ಮ ಸರಿಯಾದ ಉತ್ತರ ಬಿ ಮಾವಿನ ಹಣ್ಣು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ರಿಲಯನ್ಸ್ ಕಂಪನಿಯ ಮಾಲೀಕ ಯಾರು? ನಿಮ್ಮ ಆಯ್ಕೆಗಳು: A Ratan Tata, B Mukesh Ambani, C Gautam Adani, D Elon Musk. ನಿಮ್ಮ ಸರಿಯಾದ ಉತ್ತರ ಬಿ ಮುಖೇಶ್ ಅಂಬಾನಿ. ನಿಮ್ಮ 10ನೆಯ ಪ್ರಶ್ನೆ, ಭಾರತದಲ್ಲಿ ಸೂರ್ಯ ಮೊದಲು ಯಾವ ರಾಜ್ಯದಲ್ಲಿ ಉದಯಗೊಳ್ಳುತ್ತದೆ? ನಿಮ್ಮ ಆಯ್ಕೆಗಳು: ಎ ಪಶ್ಚಿಮ ಬಂಗಾಳ, B Arunachal Pradesh, C Tamil Nadu, D Kerala. ನಿಮ್ಮ ಸರಿಯಾದ ಉತ್ತರ ಬಿ ಅರುಣಾಚಲ ಪ್ರದೇಶ್. ನಿಮ್ಮ 11ನೆಯ ಪ್ರಶ್ನೆ, ಭಾರತದ ಅತಿ ಶ್ರೀಮಂತ ಮಹಿಳೆ ಯಾರು? ನಿಮ್ಮ ಆಯ್ಕೆಗಳು: A Nita Ambani, B Kareena Kapoor, C Indira Gandhi, D Savitri Jindal. ನಿಮ್ಮ ಸರಿಯಾದ ಉತ್ತರ ಡಿ ಸಾವಿತ್ರಿ ಜಿಂದಾಲ್. ನಿಮ್ಮ 12ನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಚಿಹ್ನೆ ಯಾವುದು? ನಿಮ್ಮ ಆಯ್ಕೆಗಳು: ಎ ಕಮಲ, ಬಿ ಆನೆ, ಸಿ ಸಿಂಹ, ಡಿ ಅಶೋಕ ಸ್ತಂಭ. ನಿಮ್ಮ ಸರಿಯಾದ ಉತ್ತರ ಡಿ ಅಶೋಕ ಸ್ತಂಭ. ನಿಮ್ಮ 13ನೆಯ ಪ್ರಶ್ನೆ, ದಿಲ್ಲಿಯ ಕೆಂಪು ಕೋಟೆಯನ್ನು ಕಟ್ಟಿಸಿದವರು ಯಾರು? ನಿಮ್ಮ ಆಯ್ಕೆಗಳು: A Akbar, B Shah Jahan, C Babur, D Humayun. ನಿಮ್ಮ ಸರಿಯಾದ ಉತ್ತರ ಬಿ ಶಾ ಜಹಾನ್. ನಿಮ್ಮ 14ನೆಯ ಪ್ರಶ್ನೆ, ಭಾರತದ ರಾಷ್ಟ್ರಪತಿ ಆಗಲು ಕನಿಷ್ಠ ಎಷ್ಟು ವಯಸ್ಸು ಇರಬೇಕು? ನಿಮ್ಮ ಆಯ್ಕೆಗಳು: ಎ 25 ವರ್ಷ, ಬಿ 30 ವರ್ಷ, ಸಿ 35 ವರ್ಷ, ಡಿ 40 ವರ್ಷ. ನಿಮ್ಮ ಸರಿಯಾದ ಉತ್ತರ ಸಿ 35 ವರ್ಷ. ನಿಮ್ಮ 15ನೆಯ ಪ್ರಶ್ನೆ, ಪಾರ್ಲೆ ಜಿ ಯಾವ ದೇಶದ ಕಂಪನಿಯಾಗಿದೆ? ನಿಮ್ಮ ಆಯ್ಕೆಗಳು: A Bharat, B China, C Japan, D Pakistan. ನಿಮ್ಮ ಸರಿಯಾದ ಉತ್ತರ ಎ ಭಾರತ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 16ನೆಯ ಪ್ರಶ್ನೆ, ಕ್ರಿಕೆಟ್ ತಂಡದಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ನಿಮ್ಮ ಆಯ್ಕೆಗಳು: ಎ 11 ಆಟಗಾರರು, ಬಿ 10 ಆಟಗಾರರು, ಸಿ 12 ಆಟಗಾರರು, ಡಿ 15 ಆಟಗಾರರು.
ನಿಮ್ಮ ಸರಿಯಾದ ಉತ್ತರ ಎ 11 ಆಟಗಾರರು ಇರುತ್ತಾರೆ. ನಿಮ್ಮ 17ನೆಯ ಪ್ರಶ್ನೆ, ಅಕ್ಟೋಬರ್ 2 ರಂದು ಭಾರತದಲ್ಲಿ ಏನನ್ನು ಆಚರಿಸಲಾಗುತ್ತದೆ? ನಿಮ್ಮ ಆಯ್ಕೆಗಳು: ಎ ಮಕ್ಕಳ ದಿನ, ಬಿ ಶಿಕ್ಷಕರ ದಿನ, ಸಿ ಗಾಂಧಿ ಜಯಂತಿ, ಡಿ ಕನಕದಾಸ್ ಜಯಂತಿ. ನಿಮ್ಮ ಸರಿಯಾದ ಉತ್ತರ ಸಿ ಗಾಂಧಿ ಜಯಂತಿ. ನಿಮ್ಮ 18ನೆಯ ಪ್ರಶ್ನೆ, ಚಿನ್ನದ ಬೆಟ್ಟ ಯಾವ ದೇಶದಲ್ಲಿದೆ? ನಿಮ್ಮ ಆಯ್ಕೆಗಳು: A Pakistan, B China, C Bharat, D Congo. ನಿಮ್ಮ ಸರಿಯಾದ ಉತ್ತರ ಡಿ ಕಾಂಗೋ. ನಿಮ್ಮ 19ನೆಯ ಪ್ರಶ್ನೆ, ಯಾವ ಮರವನ್ನು ಕತ್ತರಿಸಿದಾಗ ರಕ್ತ ಬರುತ್ತದೆ? ನಿಮ್ಮ ಆಯ್ಕೆಗಳು: ಎ ಮಾವಿನ ಮರ, ಬಿ ಬೇವಿನ ಮರ, ಸಿ ಆಲದ ಮರ, ಡಿ ಬ್ಲಡ್ ವುಡ್ ಟ್ರೀ. ನಿಮ್ಮ ಸರಿಯಾದ ಉತ್ತರ ಡಿ ಬ್ಲಡ್ ವುಡ್ ಟ್ರೀ. ಈ ಪ್ರಶ್ನೆ ನಿಮಗಾಗಿ. ಚಿಂಗಂನಲ್ಲಿ ಯಾವ ಪ್ರಾಣಿಯ ಮಾಂಸವನ್ನು ಬೆರೆಸಲಾಗುತ್ತದೆ? ನಿಮ್ಮ ಆಯ್ಕೆಗಳು: ಎ ಹಾವಿನ, ಬಿ ಮೇಕೆಯ, ಸಿ ಹಂದಿಯ, ಡಿ ಯಾವುದೂ ಅಲ್ಲ. ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು.